Hello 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 hello, ಈಗ ಕೇಳಿಸ್ತಾ ಇದೆಯಾ?
ಹಲೋ, ಇದು sound audible Ram? Okay okay. ಪ್ರಶ್ನೆ ಮೊದಲನೇ ಪ್ರಶ್ನೆಯಿಂದಲೇ ಶುರು ಮಾಡೋಣ, ವೇಗವಾಗಿ ಹೋಗೋಣ, ನೋ ಪ್ರಾಬ್ಲಮ್. ಪ್ರಶ್ನೆ 1 ಆಪ್ಷನ್ ಡಿ, ಪ್ರಶ್ನೆ 2 ಆಪ್ಷನ್ ಸಿ, ಪ್ರಶ್ನೆ 3 ಆಪ್ಷನ್ ಎ, ಪ್ರಶ್ನೆ 4 ಆಪ್ಷನ್ ಡಿ, ಪ್ರಶ್ನೆ 5 ಆಪ್ಷನ್ ಸಿ, ಪ್ರಶ್ನೆ 6 ಆಪ್ಷನ್ ಸಿ, ಪ್ರಶ್ನೆ 7 ಆಪ್ಷನ್ ಬಿ, ಪ್ರಶ್ನೆ 8 ಆಪ್ಷನ್ ಬಿ. ನಾನು ಎ ಸಿರೀಸ್ಗೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು, ಈ ಉತ್ತರಗಳನ್ನು ಕೊಡ್ತಿದ್ದೇನೆ. ತಾವು ತಮ್ಮ ಸಿರೀಸ್ ಬಿ ಅಥವಾ ಸಿ ಅಥವಾ ಡಿ ಆಗಿದ್ದರೆ, ಬಿ, ಸಿ ಅಥವಾ ಡಿ ಆಗಿದ್ದರೆ ತಾವು ಪ್ರಶ್ನೆಗಳ ಸಂಖ್ಯೆ ಬೇರೆ ಇರುತ್ತೆ, ಆದರೆ ಆಪ್ಷನ್ಗಳು ಅದೇ ಇರ್ತವೆ, ತಾವು ಚೆಕ್ ಮಾಡ್ಕೊಳ್ಬೋದು. ಓಕೆ, ಪ್ರಶ್ನೆ ಸಂಖ್ಯೆ 3, ಸಾರಿ, ಪ್ರಶ್ನೆ ಸಂಖ್ಯೆ 9 ಆಪ್ಷನ್ ಡಿ, ಪ್ರಶ್ನೆ ಸಂಖ್ಯೆ 10 ಆಪ್ಷನ್ ಬಿ, 10 ಆಪ್ಷನ್ ಬಿ, ಪ್ರಶ್ನೆ ಸಂಖ್ಯೆ 11 ಆಪ್ಷನ್ ಸಿ, ಪ್ರಶ್ನೆ ಸಂಖ್ಯೆ 12 ಆಪ್ಷನ್ ಡಿ, ಪ್ರಶ್ನೆ ಸಂಖ್ಯೆ 13 ಆಪ್ಷನ್ ಸಿ, ಪ್ರಶ್ನೆ ಸಂಖ್ಯೆ 14 ಆಪ್ಷನ್ ಡಿ, ಪ್ರಶ್ನೆ ಸಂಖ್ಯೆ 15 ಅದರ ಉತ್ತರ ಸರಿಯಾದ ಉತ್ತರ ಆಪ್ಷನ್ ಬಿ, ಪ್ರಶ್ನೆ 16 ಸರಿಯಾದ ಉತ್ತರ ಆಪ್ಷನ್ ಡಿ, ಪ್ರಶ್ನೆ 17 ಸರಿಯಾದ ಉತ್ತರ ಆಪ್ಷನ್ ಎ, ಪ್ರಶ್ನೆ 18 ಆಪ್ಷನ್ ಎ, ಪ್ರಶ್ನೆ 19 ಆಪ್ಷನ್ ಡಿ, ಪ್ರಶ್ನೆ 20 ಆಪ್ಷನ್ ಸಿ, ಪ್ರಶ್ನೆ 21 ಆಪ್ಷನ್ ಬಿ, ಪ್ರಶ್ನೆ 22 ಆಪ್ಷನ್ ಬಿ, 23 ಆಪ್ಷನ್ ಎ, ಪ್ರಶ್ನೆ 24 ಆಪ್ಷನ್ ಬಿ, ಪ್ರಶ್ನೆ 25 option A, 25 option A, option A, ಪ್ರಶ್ನೆ 26 ಆಪ್ಷನ್ ಬಿ, ಪ್ರಶ್ನೆ 27 ಆಪ್ಷನ್ ಬಿ, ಪ್ರಶ್ನೆ 28 ಆಪ್ಷನ್ ಬಿ, ಪ್ರಶ್ನೆ 29 ಆಪ್ಷನ್ ಬಿ, ಪ್ರಶ್ನೆ 30 option D, 31 option C, 32 option B, 33 ಪ್ರಶ್ನೆ ಸಂಖ್ಯೆ 33 ಆಪ್ಷನ್ ಎ. ಇದು ಉತ್ತರದ ಆಕೃತಿಗಳು ಮತ್ತು ಪ್ರಶ್ನೆ ಆಕೃತಿಗಳನ್ನು ಕೊಟ್ಟಿದ್ದಾರೆ. 33ರಿಂದ 36ರವರೆಗಿನ ಪ್ರಶ್ನೆಗಳು ಈ ರೀತಿ ಆಕೃತಿಯಿವೆ. ಪ್ರಶ್ನೆ 33ರಿಂದ 3ರಿಂದ ಉತ್ತರಗಳನ್ನು ನೋಡೋಣ. 33 option A, 34 option C, 4 option C, 35 option B, option B, 36 option B again 36, 37 option B, 38 option A, 39 option B, 40 option A, option A. Okay, ಇದು ಇಲ್ಲಿಯವರೆಗೂ ನಾವು ಈ ಆಕೃತಿಗಳಿಗೆ ಸಂಬಂಧಪಟ್ಟ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡಿದ್ದೇವೆ. ಈಗ ಆಕೃತಿಗಳನ್ನು ಹೊರತುಪಡಿಸಿ ಗಣಿತ ಮತ್ತು ಕನ್ನಡ ವಿಷಯಕ್ಕೆ ಸಂಬಂಧಪಟ್ಟಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡೋಣ ಒಂದು 2 ನಿಮಿಷದಲ್ಲಿ.